ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಶಿವಕುಮಾರ್ ಅಂತ, ತಿಪಟೂರು. ನಾನು ಯಾವುದ್ರ ಬಗ್ಗೆ ಮಾತಾಡ್ತೀನಿ ಅಂದರೆ, ಈಗ ಹೊಸ್ದಾಗಿ ಬಂದಿರೋ ಚಾಲಕರು ಏನಿದ್ದಾರೆ ಅವರು, ಸರ್ ನಮಗೆ ಯಾ ಇದು ಸ್ಟಾರ್ಟಿಂಗೇ ಈಗ ಆರುನೂರು ರೂಪಾಯಿ ರೀಚಾರ್ಜ್ ಮಾಡು ಅಂತ ಕೇಳ್ತಾ ಇದ್ದಾರೆ. ಏನು ಸರ್ ಇದು, ನಾವು ಏನು ಮಾಡಿಲ್ಲ ಏನು ಅಂತ ಕೇಳ್ತಾ ಇದ್ದಾರೆ. ಬಟ್ ಈಗ ನಾವು ಆಲ್ರೆಡಿ ನಾಲ್ಕು ತಿಂಗಳಿಂದ ಏನು ನಾವು ಡ್ಯೂಟಿ ಮಾಡ್ಕೊಂಬಂದಿದ್ದೀವಿ ಅಂತ ಹೇಳಿ ನಮಗೆಲ್ಲ ಗೊತ್ತಾಗಿದೆ. ಗೊತ್ತಾಗಿದ್ರಿಂದ ನಾವೇನು ಮಾಡ್ತಾ ಇದ್ದೀವಿ, ಅದ್ರ ಬಗ್ಗೆ ತಿಳ್ಕೊಂಡು ಅದರಲ್ಲಿ ನಾವು ಅದ್ರ ಬಗ್ಗೆ ಉಪಯೋಗನ ಪಡ್ಕೊಂಡು ದುಡ್ಕೊಂತಿದ್ದೀವಿ ದುಡ್ಕೊಂಡಿದ್ದೀವಿ. ಅದಕ್ಕೆ ನಮಗೆ ಅದ್ರ ಬಗ್ಗೆ ರೀಚಾರ್ಜ್ ಮಾಡೋಕ್ಕೆ ಆಗಲಿ ಇನ್ನೊಂದಕ್ಕಾಗಲಿ ನಾವು ಯೋಚನೆ ಮಾಡಲಿಲ್ಲ. ನಿನ್ನೆ ರಾತ್ರಿನೇ ನಾವು ರೀಚಾರ್ಜ್ ಮಾಡ್ದು ಮಾಡ್ಬ ಮಾಡ್ದು ಅದು ನಮ್ಗೆ ಸರಿ ಅನಿಸ್ತು, ನಾನು ಮಾಡಿದ್ದೀನಿ. ಈಗ ಹೊಸ್ದಾಗಿ ಬಂದಿರೋ ಚಾಲಕರಿಗೆ ಏನಾಯ್ತು ಅಂದರೆ, ಸುಮಾರು ಒಂದು ವಾರ ಹದಿನೈದು ದಿವಸ ಈ ಥರ ಬಂದಿದ್ದೀರಲ್ಲ, ಅವರು ಏಕ್ದಮ್ ಆರುನೂರು ರೂಪಾಯಿ ಮಾಡಿದ್ರೆ ನಾವು ಹೆಂಗೆ ಕಟ್ಟೋದು, ನಾವು ಹೆಂಗೆ ಮಾಡೋದು ಅಂತ ಪ್ರಶ್ನೆ ಇಟ್ಟಿದ್ದಾರೆ ಸರ್. ಅದಕ್ಕೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ರಘು?
ನಾವು ಇವತ್ತೇನು ಈ ಸಬ್ಸ್ಕ್ರಿಪ್ಷನ್ ಪ್ಲಾನ್ ಆಗಿರ್ಬೋದು ಅಥವಾ ಇದನ್ನ ಏನು ಮಾಡಿದ್ವಿ, ಟ್ರಯಲ್ ಏನು ಮೂರು ತಿಂಗಳು ಕೊಟ್ಟಿದ್ದು, ಅಥವಾ ಅದಕ್ಕೆ ಮುಂಚೆ ಲಾಸ್ಟ್ ಒಂದು ವರ್ಷದಿಂದ ನಾವು ಇವಾಗ ಆಲ್ರೆಡಿ ಉಪಯೋಗಿಸೋರು ಉಪಯೋಗಿಸ್ತಾನೆ ಇದ್ದಾರೆ. ಯಾರಿಗೆ ಓನರ್ ಕಮ್ ಡ್ರೈವರ್ಗಳಿದ್ದಾರೆ, ಯಾರು ಗೌರ್ಮೆಂಟ್ ದರದಲ್ಲಿ ವ್ಯಾಪಾರನ ಮಾಡ್ಬೇಕು ಅನ್ಕೊಂಡಿದ್ದಾರೆ, ಯಾರು ಅವರು ವ್ಯಾಪಾರದಲ್ಲಿ ಅವ್ರು ಏಳಿಗೆ ಮಾಡ್ಕೋಬೇಕು, ಅವ್ರ ಗ್ರಾಹಕರನ್ನ ಅವ್ರ ಹತ್ರನೇ ಇಟ್ಕೋಬೇಕು ಅಂಥವ್ರಿಗೆ ಮಾತ್ರ ಈ ಅಪ್ಲಿಕೇಶನ್ ಕೊಟ್ಟಿರೋದು. ಇದು ಫ್ಲೀಟ್ ಗಾಡಿಗಳಿಗೋ ಅಥವಾ ಲೀಸ್ ಗಾಡಿಗಳು ಓಡಿಸೋ ಅಂಥ, ಬೇರೆ ಕಡೆಯಿಂದ ಬಂದು ಓಡಿಸೋ ಅಂಥ ಅಂಥ ಗಾಡಿಗಳಿಗೋ ಈ ಅಪ್ಲಿಕೇಶನ್ ಅಲ್ವೇ ಅಲ್ಲ. ಇದು ಪಕ್ಕಾ ಸ್ವಾಭಿಮಾನಿ ಅಪ್ಲಿಕೇಶನ್. ಇದು ಕನ್ನಡದವ್ರಿಗೆ ಮತ್ತು ಕನ್ನಡದ ಲೋಕಲ್ ಚಾಲಕರುಗಳಿಗೆ, ಅಂದರೆ ಇಲ್ಲೇ ಸ್ಥಳೀಯ ಚಾಲಕರುಗಳಿಗೆ ಮಾತ್ರ ಅವರ ಜೀವನ ಅವರ ಜೀವನ ರೂಪಿಸ್ಕೊಳ್ಳೋದಕ್ಕೆ ಮತ್ತು ಆಯ ಅವರ ಇದೇನಂತಾರೆ ಸೆಲ್ಫ್ ಎಂಪ್ಲಾಯ್ಮೆಂಟ್, ಸ್ವಯಂ ಉದ್ಯೋಗ ಅಂಥವ್ರಿಗೆ ಸಪೋರ್ಟ್ ಮಾಡೋದಕ್ಕೋಸ್ಕರ ಈ ಅಪ್ಲಿಕೇಶನ್ನ ನಾವು ಮಾಡಿರೋದು.
ಸರಿ ಸರ್.
ಇದರಲ್ಲಿ ನೀವು ಯಾರು ಚಾಲಕರು ಇರ್ತೀರ, ನೀವೇ ಓನರ್ಗಳು. ನೀವು ಯಾವ ಥರ ವ್ಯಾಪಾರ ಮಾಡಬೇಕು, ಆ ವ್ಯಾಪಾರ ಮಾಡೋದಕ್ಕೆ ನಿಮಗೆ ಯಾವ ಥರ ಟೆಕ್ನಾಲಜಿ ಬೇಕು ಅನ್ನೋದಕ್ಕೆ ನಾವು ಅಪ್ಲಿಕೇಶನ್ ಕೊಟ್ಟಿರೋದು.